Dharwad ಜಿಲ್ಲೆಯ ಅಳ್ನಾವರ ತಾಲೂಕಿನ ಇಂದಿರಮ್ಮನ ಕೆರೆ ಈಗ ಸಂಪೂರ್ಣವಾಗಿ ಭರ್ತಿಯಾಗಿರುವಂಥದ್ದು. ಪ್ರಮುಖವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಈ ನಮ್ಮ ಬಲಭಾಗದಲ್ಲಿ ತೋರಿಸ್ತಿದ್ವಿ, ಈ ಒಂದು ಕೋಡಿ ಒಡೆದು ದೊಡ್ಡ ಪ್ರಮಾಣದಲ್ಲಿ ನೀರು ಕೂಡ ಹಾನಿಯಾಗಿತ್ತು ಮತ್ತು ಜೊತೆಗೆ ಕೋಡಿಯನ್ನು ಕೂಡ ಒಡೆದು ಹೋಗಿತ್ತು. ಇದರಿಂದ ಸಾಕಷ್ಟು ನೀರು ಅಂದರೆ ಇಡೀ ಕೆರೆ ಕೂಡ ಭರ್ತಿಯಾಗಿತ್ತು. ಅಂದರೆ ಭರ್ತಿಯಾದ ಸಂದರ್ಭದಲ್ಲಿ ಈ ಕೋಡಿ ಒಡೆದ ಸಂದರ್ಭದಲ್ಲಿ ಈ ಒಂದು ಕೆರೆ ಕೆರೆಯಲ್ಲಿ ಒಂದು ಹನಿ ಕೂಡ ನೀರು ಇರದೇ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸದ್ಯ ಕಳೆದ ವರ್ಷದಿಂದಷ್ಟೇ ಈ ಒಂದು ಕೋಡಿಯನ್ನು ನಿರ್ಮಾಣ ಮಾಡಿದ ಬಳಿಕ ಏನಂತಂದರೆ ಸದ್ಯ ಕೆರೆ ಈ ಬಾರಿ ಅಂದರೆ ಕಳೆದ ಒಂದು ವಾರದಿಂದ ಸುರಿದಂಥ ಮಳೆಗೆ ಕೆರೆ ತುಂಬಿ ಹರಿತಾ ಇದೆ ಅಂತ ಹೇಳ್ಬೋದು. ನಾವು ದೃಶ್ಯಗಳಲ್ಲಿ ತೋರಿಸ್ತೀವಿ, ಮಹಿಳೆಯರು ಕೂಡ ಕೆರೆಗೆ ವಿಶೇಷ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಅಳ್ನಾವರ ತಾಲೂಕಿನ ಸುಮಾರು ಹತ್ತರಿಂದ ಹನ್ನೆರಡು ಹಳ್ಳಿಗಳಿಗೆ ನೀರನ್ನ ಈ ಒಂದು ಈ ಒಂದು ಕೆರೆಯಿಂದ ನೀರನ್ನು ಕುಡಿತಾ ಇದ್ರು. ನಾನು ದೃಶ್ಯಗಳಲ್ಲಿ ತೋರಿಸ್ತೀವಿ ಯಾವ ರೀತಿಯಾಗಿ ಕೆರೆ ಹರಿತಾ ಇದೆ ಅಂತೇಳಿ, ಅಂದರೆ ತುಂಬಿ ಅಂದರೆ ಕೆರೆ ಕೋಡಿ ತುಂಬಿ ಹರಿತಾ ಇರುವಂಥದ್ದು. ಪ್ರಮುಖವಾಗಿ ಈ ಒಂದು ಇಂದಿರಮ್ಮನ ಕೆರೆ ಏನಂತಂದ್ರೆ ಸ ಅಂದರೆ ಸುಮಾರು ಹತ್ತು ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸುವಂಥ ಕೆರೆಯಾಗಿತ್ತು. ಸದ್ಯ ಈ ಒಂದು ಕೆರೆ ತುಂಬಿರುವ ಹಿನ್ನೆಲೆಯಲ್ಲಿ ಪೂಜೆ ಪುನಸ್ಕಾರನ ಮಾಡ್ತಾ ಇದ್ದಾರೆ ಮತ್ತು ಜೊತೆಗೆ ಗ್ರಾಮಸ್ಥರು ಕೂಡ ನಮ್ಮ ಎಡಭಾಗದಲ್ಲಿ ನಾವು ಬಲಭಾಗದಲ್ಲಿ ತೋರಿಸ್ತೀವಿ, ಇಲ್ಲೂ ಕೂಡ ಕೆಲವೊಂದಿಷ್ಟು ಗ್ರಾಮಸ್ಥರು ಬಂದು ಫೋಟೋವನ್ನು ತೆಗಿತಾ ಇದ್ದಾರೆ ಮತ್ತು ಸಾಕಷ್ಟು ಜನರು ಬಂದು ಕೆರೆಯನ್ನು ಬೆಳಗ್ಗೆಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಒಂದು ಕೆರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತುಂಬಿದ ನಂತರ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈ ಕೆರೆ ತುಂಬಿರಲಿಲ್ಲ. ಸದ್ಯ ಈ ಒಂದು ಕೆರೆ ತುಂಬಿರೋ ಹಿನ್ನೆಲೆಯಲ್ಲಿ ಕೂಡ ಸಾಕಷ್ಟು ಜನರು ಕೂಡ ಈಗ ಆಗಮಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈಗ ನಾವು ಇಲ್ಲಿ ಇನ್ನು ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಬಂದಿರುವಂಥದ್ದು ಸ್ಥಳಕ್ಕೆ, ನಾವು ಅವರು ಅವರು ಕೂಡ ಮಾತಾಡ್ಸುವಂಥ ಪ್ರಯತ್ನ ಮಾಡೋಣ. ಆದರೆ ಈಗ ನಾವು ಅಲ್ಲಿ ಜನಗಳನ್ನು ತೋರಿಸ್ತಾ ಹೋಗ್ತೇವೆ, ಅಲ್ಲಿ ಕೂಡ ಯಾವ ರೀತಿ ಜನ ಬಂದು ಅಂದರೆ ಫೋಟೋವನ್ನು ಕ್ಲಿಕ್ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಒಂದು ಈ ಒಂದು ಕೆರೆ ತುಂಬಿರೋ ಹಿನ್ನೆಲೆಯಲ್ಲಿ ಕೂಡ ಸಾಕಷ್ಟು ಜನರು ಕೂಡ ಇದ್ರ ಬಗ್ಗೆ ಹರ್ಷನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಸಂಬಂಧಪಟ್ಟಂತಹ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತೇಳಿ. ಸರ್, ಕೆರೆ ಮೂರು ವರ್ಷಗಳಿಂದ ತುಂಬಿರ್ಕಿಲ್ಲ, ಈ ಬಾರಿ ಕೆರೆ ತುಂಬಿದೆ, ತಾವು ಬಂದಿದ್ದೀರಾ, ಏನು ಅನಿಸ್ತದೆ?
ಸರ್ ಹೇಳಿ ಸರ್. ಹೌದು, ಎಲ್ಲರಿಗೂ ಜನರಿಗೆ ಖುಷಿ ಅನಿಸ್ತದೆ. ಆಮೇಲೆ ಇದು ನೋಡಿದ ತಕ್ಷಣ ಒಂಥರ ಫಾಲ್ಸ, ಆಮೇಲೆ ಒಂದು ಇದು ಐತಿಹಾಸಿಕ ಒಂದು ಸ್ಥಳ, ಪ್ರವಾಸ ಸ್ಥಾನ ಆಗ್ತದೆ. ಇದನ್ನು ನೋಡಿದ್ರೆ ಎಲ್ಲರೂ ಜನ ಒಂಥರ ಖುಷಿಯಾಗ್ಬಿಟ್ರು ಈಗ. ಆಮೇಲೆ ಇದು ಯಾವಾಗ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ನಾವು ಕಂಪ್ಲೀಟ್ ಆಗಿದೆ ವರ್ಕ್ ಇದು. ಅದರ ಟೋಟಲಿ ನೈನ್ ಪಾಯಿಂಟ್ ಫೋರ್ ಕೋಟಿ ಅಂದ್ರೆ ಸಿ ಆರ್ಗೆ ಇದು ಕೆಲಸ ಮುಗಿಸಿ ನಾವು.
ಅಂದ್ರೆ ಸರ್, ಇದು ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಫ್ಲಡ್ ಬಂದಾಗ ಈ ಕೆರೆ ಕೋಡಿ ಎಲ್ಲ ಒಡೆದೋಗಿ ಇಡೀ ಕೆರೆ ಖಾಲಿ, ನೀರು ಖಾಲಿಯಾಗಿತ್ತು.
ಹೌದು
ಈ ಮೂರು ವರ್ಷಗಳ ನಂತರ ಕಾಮಗಾರಿ ಆದ ಬಳಿಕ ಇದು ಕೆರೆ ತುಂಬೈತಿ ಜನರಿಗೆ.
ಹೌದು,
ಆಮೇಲೆ ಇನ್ನೊಂದು ಪ್ರಮುಖವಾಗಿ ಏನಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದೊಂದು ಎಡದಂಡೆ ಕಾಲುವೆ ಒಂದು ಕೆನಾಲ್ ಹೊಡೆದಿದೆ, ಅದು ಇನ್ನೂ ರಿಪೇರಿ ಆಗಿಲ್ಲ ಅನ್ನೋ ಆರೋಪಗಳು ಕೂಡ ಅದ.
ಇಲ್ಲ ಇಲ್ಲ ಆಗ್ತದೆ. ಟೆಂಡರ್ ಶಾರ್ಟ್ಲಿ ಫೈನಲ್ ಮಾಡ್ತಾರೆ. ಫೈನಲ್ ಮಾಡಿದ್ರೆ ಅದನ್ನು ಇಮಿಡಿಯೇಟ್ ಚಾಲೂ ಮಾಡಿಸ್ತೀವಿ ಅದನ್ನು.
ಅಂದ್ರೆ ಆ ಒಂದು ಎಡದಂಡೆ ಕಾಲುವೆ ಸರಿಯಾಗಿ ವರ್ಕ್ ಆಗಿದ್ದೆ ಆದ್ರೆ ಆದಷ್ಟು ಬೇಗ ಬೇಸಿಗೆ ಟೈಮಲ್ಲಿ ಒಂದು ಎಂಟು ಐದರಿಂದ ಆರು ಹಳ್ಳಿಗೆ ಕುಡಿಯೋಕೆ ನೀರು ಮತ್ತು ಜನ ಜನವರಿಗೆ ನೀರು ಸಂಪರ್ಕ ಕಲ್ಪಿಸಿರುವಂಥ ಸೇತುವೆ ಅದು. ಅದು ಆದಷ್ಟು ಬೇಗ ಮಾಡಿಕೊಡ್ಬೇಕು ಜನರು ಕೂಡ ತಮಗೆ ಬೇಡಿಕೆ ಮಾಡ್ಕೊಂಡಿದ್ದಾರೆ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ನಾವು ಬ್ಯಾಸಿಗೆಗೆ ಏನು ಫೆಬ್ರವರಿ ಒಳಗೆ ಇದನ್ನ ಒಟ್ಟು ಕಾಮಗಾರಿ ಕಂಪ್ಲೀಟ್ ಮಾಡ್ತೀವಿ ಅದನ್ನು ಮುಗಿಸ್ಕೊಡ್ತೀವಿ ಅದನ್ನು. ಮುಗಿಸಿ ಜನರಿಗೆ ನೀರು, ಹೊಲಗಳಿಗೆ ನೀರು ಒದಗಿಸ್ಕೊಡೋದಕ್ಕೆ ನಾವು ಇದು ಮಾಡ್ತೀವಿ ಅಷ್ಟೇ. ಹಾಂ.
ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನು ಅನಿಸುತ್ತೆ ಕೆರೆ ನೋಡಕ್ ಬಂದಿರಿ, ಭಾಳ ದಿವಸದಿಂದ ಕೆರೆ ತುಂಬೈತಿ ನಿಮ್ಮೂರ್ದು?
ಸೊ ಒಂದು ರೀತಿಯಿಂದ ಈ ಕೆರೆ ನಮ್ಮ ಭಾಗದ ಜೀವನಾಡಿ. ಇದು ಕೇವಲ ಧಾರವಾಡ ಜಿಲ್ಲೆ ಅಲ್ಲ, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಸುಮಾರು ಹಳ್ಳಿಗಳಿಗೆ ಜೀವನಾಡಿ ಈ ಕೆರೆ. ಆದರೆ ಒಂದು ಮುಖ್ಯವಾಗಿ ವಿಶೇಷ ಹೇಳಬೇಕಂತಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅತಿವೃಷ್ಟಿಯಾಗಿ ಕೆರೆ ನೀರಿನ ಪ್ರಮಾಣ ಹೆಚ್ಚಿಗೆಯಾಗಿ ಹಾನಿಯಾಗಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಈ ಕೆರೆ ಎಡದಂಡೆ ಕಾಲುವೆ ರಿಪೇರಿ ಕಾರ್ಯನೇ ಇನ್ನೂವರೆಗೆ ಆಗಿಲ್ಲ. ಈ ಕಾರ್ಯ ಆಗದೆ ಹೋದರೆ ಲಿಂಗನಮಠ ಗ್ರಾಮಕ್ಕೆ ನೀರು ಬಂದ ಸಮಸ್ಯೆ ಆಗುವಂಥ ಪರಿಸ್ಥಿತಿ ಎದುರಾಗ್ತೈತಿ.
ಅಂದ್ರೆ ಕೆರೆಯಲ್ಲಿ ನೀರಿದ್ರೂ ಕೂಡ ಅದು ಕಾಲುವೆ ಕಾಮಗಾರಿ ಆದ್ರೆ ಮಾತ್ರ ನೀರು ಬರ್ತೈತಂತೀರಿ.
ಸೊ ಕೆರೆಯಲ್ಲಿ ನೀರು ನಿಲ್ತಾ ಇದೆ, ಅದಕ್ಕೆ ಸಮಯಕ್ಕೆ ಸರಿಯಾಗಿ ಕಾಲುವೆ ದಂಡೆ ರಿಪೇರಿ ಮಾಡಿ, ಎಡದಂಡೆ ಕಾಲುವೆಯನ್ನು ರಿಪೇರಿ ಮಾಡಿ ಅದು ಸಮಯಕ್ಕೆ ಸರಿಯಾಗಿ ನೀರನ್ನು ಬಿಡುಗಡೆ ಮಾ ಮಾಡ್ತಾ ಹೋದರೆ ಸಮಸ್ಯೆ ಉದ್ಭವ ಆಗಲ್ಲ. ಅದು ಇಂಥ ಸಮಸ್ಯೆ ಈಗ ನೋಡಿ, ನಿನ್ನೆ ದಿನ ಏಕಾಏಕಿ ಎರಡು ದಿನ ಧಾರಾಕಾರ ಮಳೆ ಸುರಿದ್ರಿಂದ ಈ ಕೋಡಿ ಮೇಲೆ ನೀರು ಹರಿತಾ ಇದೆ. ಇನ್ನೂ ಮಳೆಗಾಲ ಬಹಳಷ್ಟಿದೆ. ಇದೇ ರೀತಿ ಮಳೆಗಾಲ ಮುಂದುವರೆದ್ರೆ ನಮ್ಮ ಈ ಕೆರೆಯ ಸುತ್ತಮುತ್ತಲಿರುವ ಸುಮಾರು ಹಳ್ಳಿಗಳಿಗೆ ಅಪಾಯ ಕಾದಿಟ್ಟ ಬುಟ್ಟಿ ಅಂತ ನಾನು ಹೇಳಿಕ್ ಇಷ್ಟಪಡಿಸ್ತೀನಿ.
ಇದಿಷ್ಟು ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ಈ ಒಂದು ಇಂದಿರಮ್ಮನ ಕೆರೆ ಯಾವ ರೀತಿಯಾಗಿ ತುಂಬಿದೆ ಅಂತಂದ್ರೆ ಇದು ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಕೋಡಿ ಒಡೆದು ದೊಡ್ಡ ಅನಾಹುತವನ್ನು ಸೃಷ್ಟಿ ಮಾಡಿತ್ತು. ಸದ್ಯ ಏ ಅಂದ್ರೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಈ ಒಂದು ಒಂಬತ್ತು ಕೋಟಿ ಕಾಮಗಾರಿಯಲ್ಲಿ ಈ ಒಂದು ಕಾಮಗಾರಿ ಮಾಡಿರೋದ್ರಿಂದ, ಅಂದ್ರೆ ಈ ಒಂದು ಕೆರೆ ಕೋಡಿಯನ್ನು ಕಟ್ಟಿರೋದ್ರಿಂದ ಸದ್ಯ ಇಡೀ ಕೆರೆ ಸಂಪೂರ್ಣವಾಗಿ ಭರ್ತಿ ಆಗಿರುವಂಥದ್ದು. ಜನರು ಕೂಡ ಬಂದು ಬೆಳಗ್ಗಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.